ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Vijayavani ಪತ್ರಿಕೆಯ ಈ ಸಂಸ್ಥೆಯ ವತಿಯಿಂದ Vidyotsava ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ನಿಜವಾಗಿಯೂ ಅತ್ಯಂತ ಔಚಿತ್ಯಪೂರ್ಣವಾದದ್ದು. Vijayavani ಇದು ವಿದ್ಯಾ ಜಯವಾಣಿ, Vijayavani, ವಿದ್ಯೆಯ ಜಯ ಆಗುವಂತೆ ಮಾಡುವ ವಾಣಿಯಾಗಿ Vijayavani ಕೆಲಸ ಮಾಡ್ತಾ ಇರೋದು ನಿಜವಾಗಿಯೂ ಅರ್ಥಪೂರ್ಣವಾದದ್ದು. Vidyotsava ಎಂಬ ಹೆಸರು ಕೂಡ ಬಹಳ ಸಾರ್ಥಕವಾಗಿದೆ. ವಿದ್ಯೆ ಜೀವನದಲ್ಲಿ ಇದೊಂದು ಅನಿವಾರ್ಯವಾದ ಸಂಗತಿ ಆಗಬಾರದು, ಅದೊಂದು ಉತ್ಸವ ಆಗಬೇಕು. ವಿದ್ಯೆಯನ್ನು ಪಡೆದುಕೊಳ್ಳೋದು ಅಂತೂ ಏನೋ ಕಷ್ಟಪಟ್ಟು ವಿದ್ಯೆ ಪಡಿಬೇಕಲ್ಲಪ್ಪ ಅಂತ ಅದೊಂದು ಭಾರ ಆಗಬಾರ್ದು, ಅದೊಂದು ಅನಿವಾರ್ಯ ಕಾರಣದಿಂದ ಮಾಡಬೇಕಾದ ಕರ್ತವ್ಯ ಅಂತ ಅನ್ನಿಸ್ಬಾರ್ದು. ವಿದ್ಯೆಯನ್ನು ಪಡೆದುಕೊಳ್ಳುವುದಕ್ಕೆ ವಿದ್ಯಾರ್ಥಿಗಳಲ್ಲಿ ಉತ್ಸಾಹ ಇರಬೇಕು, ಅದೊಂದು ಉತ್ಸವ ಆಗಬೇಕು. ಆ ದೃಷ್ಟಿಯಲ್ಲಿ ಈ Vidyotsava ಎಂಬ ನಾಮವನ್ನು ಇಟ್ಟದ್ದು ಸಾರ್ಥಕ. ವಿದ್ಯೆಯ ಉತ್ಸವ ನಿಜವಾಗಿ ಯಾವಾಗ ಆಗತ್ತೆ, ವಿದ್ಯೆಯ ಜಯ ಯಾವಾಗ ಆಗತ್ತೆ ಅಂದರೆ, ವಿದ್ಯೆ ಯಾವಾಗ ಅರ್ಥಪೂರ್ಣವಾಗತ್ತೆ, ಸಮಾಜಕ್ಕೆ ಹಿತಕಾರಿಯಾಗತ್ತೆ, ಆಗ ನಿಜವಾದ ವಿದ್ಯೆಯ ಉತ್ಸವ ಆದ ಹಾಗೆ. ಒಬ್ಬ ವ್ಯಕ್ತಿ ದೊಡ್ಡ ಡಾಕ್ಟರ್ ಆಗ್ತಾನೆ, ಅವನು ಡಾಕ್ಟರ್ ಆದರೆ ವಿದ್ಯಾವಂತನಾದ. ಆದರೆ ವಿದ್ಯೆಯ ಉತ್ಸವ ಯಾವಾಗತ್ತೆ ಅಂದರೆ, ಅವನು ವೈದ್ಯನಾಗಿ ಡಾಕ್ಟರಾಗಿ ಸಾವಿರಾರು ಜನರಿಗೆ ಉಪಕಾರ ಮಾಡ್ತಾನಲ್ಲ, ಆಗ ಆ ವಿದ್ಯೆಯ ಉತ್ಸವ ಆದ ಹಾಗಾಯಿತು. ಒಬ್ಬ ವ್ಯಕ್ತಿ ಇಂಜಿನಿಯರ್ ಆದ, ಇಂಜಿನಿಯರ್ ಆದ ಮಾತ್ರಕ್ಕೆ ಅದು ವಿದ್ಯೆಯ ಉತ್ಸವ ಅಲ್ಲ. ಇಂಜಿನಿಯರ್ ಆದದ್ದಕ್ಕೆ ಏನು ಕೆಲಸ ಮಾಡಬೇಕೋ, ಅವನು ಸಿವಿಲ್ ಇಂಜಿನಿಯರ್ ಆಗಿದ್ದರೆ ಬೇಕಾದಷ್ಟು ಒಳ್ಳೆಯ ಕಟ್ಟಡಗಳನ್ನು ಕಟ್ಟಿದ, ಕಟ್ಟುವುದರ ಜೊತೆಗೆ ನಿಸ್ವಾರ್ಥವಾಗಿ ಸಮಾಜಕ್ಕೆ ಉಪಕಾರ ಆಗುವಂತಹ ಕೆಲವು ಭವನಗಳನ್ನು ನಿರ್ಮಾಣ ಮಾಡಿ ಅವನೇನಾದರೂ ಸಮಾಜಕ್ಕೆ ನೀಡಿದ ಅಂದರೆ ಆಗ ಅದು ವಿದ್ಯೆಯ ಉತ್ಸವ ಆದ ಹಾಗೆ ಲೆಕ್ಕ. ಆ ರೀತಿಯಲ್ಲಿ ನೀವೆಲ್ಲ ವಿದ್ಯಾರ್ಥಿಗಳು ಇಲ್ಲಿ ಬಂದಿದ್ದೀರಿ, ವಿದ್ಯೋತ್ಸವದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಏನೆಲ್ಲ ವಿದ್ಯೆಗಳಿಗೆ ಅವಕಾಶ ಇದೆ ಎನ್ನುವುದನ್ನು ನಿಮಗೆ ತೋರಿಸಿಕೊಡ್ತಾರೆ. ಆ ವಿದ್ಯೆಯನ್ನು ಪಡೆದುಕೊಂಡ ಮೇಲೆ ವಿದ್ಯೆ ಇದು ನಿಮ್ಮ ವೈಯಕ್ತಿಕ ಸ್ವತ್ತು ಮಾತ್ರ ಆಗದಂತೆ ನಿಮ್ಮ ವಿದ್ಯೆಯ ಉಪಯೋಗ ಸಮಾಜಕ್ಕೆ ಆಗುವಂತೆ ಆಗಬೇಕು. ಸಮಾಜಕ್ಕೆ ನಿಸ್ವಾರ್ಥವಾದ ಸೇವೆಯನ್ನು ನೀವು ಮಾಡಬೇಕು. ನಾನೊಬ್ಬ ಬದುಕುವುದಕ್ಕೆ ವಿದ್ಯೆ ಅಲ್ಲ, ನನ್ನಂತೆ ನೂರಾರು ಸಾವಿರಾರು ಜನರಿಗೂ ಬದುಕನ್ನು ಕೊಡುವ ರೀತಿಯಲ್ಲಿ ಈ ವಿದ್ಯೆ ಆಗಬೇಕು ಅನ್ನುವ ದೃಷ್ಟಿ ನಿಮ್ಮಲ್ಲಿದ್ದಾಗ ಅದು ನಿಜವಾದ Vidyotsava ಆಗತ್ತೆ. ಆ ದೃಷ್ಟಿಯನ್ನು ನೀವೆಲ್ಲ ಬೆಳೆಸಿಕೊಳ್ಳಬೇಕು. ನಮ್ಮ ಒಂದು ಹೇಳಿಕೆ ಇದೆ, ಮನುಷ್ಯ ತಾನು ಬದುಕಬೇಕು ಅಂತ ಮಾತ್ರ ಇಟ್ಟುಕೊಂಡ್ರೆ ಅದು ಪ್ರಕೃತಿ. ತಾನೊಬ್ಬನೇ ಬದುಕಬೇಕು, ಬೇರೆಯವರೆಲ್ಲ ಬದುಕಬಾರದು ಅಂತ ಅಂದ್ಕೊಂಡ್ರೆ ಅದು ವಿಕೃತಿ. ತನ್ನಂತೆ ಎಲ್ಲರೂ ಸುಖವಾಗಿ ಬಾಳಬೇಕು ಅಂತ ಅಂದ್ಕೊಂಡ್ರೆ ಅದೇ ಸಂಸ್ಕೃತಿ. ಆ ಸಂಸ್ಕೃತಿ ನಮ್ಮ ಜೀವನದಲ್ಲಿ ಇರಬೇಕು. ವಿಕೃತಿ ಅಂತೂ ಇರಲೇಬಾರದು. ಪ್ರಕೃತಿ ಇದ್ದರೆ ಸಾಲದು, ಸಂಸ್ಕೃತಿಯೇ ಇದು ನಮ್ಮನ್ನು ರಕ್ಷಣೆ ಮಾಡೋದು. ನಮ್ಮ ಭಾರತೀಯ ಸಂಸ್ಕೃತಿ, ಈ ಸನಾತನ ಸಂಸ್ಕೃತಿ, ಇದು ನನ್ನಂತೆ ಎಲ್ಲರೂ ಬದುಕಲಿ ಅಂತ ಕಲಿಸುವ ಸಂಸ್ಕೃತಿ. ಆ ತರಹದ ಒಂದು ವಿಶಾಲ ಮನೋಭಾವನೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು, ಪರೋಪಕಾರದ ಗುರಿಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು, ಪರೋಪಕಾರವೇ ಭಗವಂತನ ಪೂಜೆ ಎನ್ನುವಂತಹ ಚಿಂತನೆ ನಮ್ಮ ಮನಸ್ಸಿನಲ್ಲಿ, ಜನತಾ ಸೇವೆಯೇ ಜನಾರ್ದನನ ಸೇವೆ, ಮಾನವನ ಸೇವೆ ಇದು ಮಾಧವನ ಸೇವೆ ಎನ್ನುವ ಅನುಸಂಧಾನವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಆ ದೃಷ್ಟಿಯಲ್ಲಿ ನೀವೆಲ್ಲ ವಿದ್ಯೆಯನ್ನು ಪಡೆದರೆ ಅದು ನಿಜವಾದ Vidyotsava ಆಗತ್ತೆ. Vijayavani ಈ ಕಾರ್ಯವನ್ನು ಮಾಡ್ತಾ ಇರೋದು ನಮಗೆ ಬಹಳ ಸಂತೋಷದ ಸಂಗತಿ. ಪತ್ರಿಕೆ ಕೇವಲ ಅಲ್ಲಿ ಇಲ್ಲಿ ಇರುವ ವಿಚಾರಗಳನ್ನು ಜನರಿಗೆ ತಿಳಿಸುವುದು ಮಾತ್ರ ಅಲ್ಲದೆ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾದಂತಹ ಶಿಕ್ಷಣ ದೊರಕಬೇಕು ಅನ್ನುವ ಒಂದು ಸದುದ್ದೇಶದಿಂದ ಈ ಒಂದು ಸಾಮಾಜಿಕ ಸೇವಾ ಕಾರ್ಯವನ್ನು ಮಾಡ್ತಾ ಇರೋದು ಅತ್ಯಂತ ಪ್ರಶಂಸನೀಯವಾದದ್ದು, ಶ್ಲಾಘನೀಯವಾದದ್ದು. ಇದರ ಲಾಭ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ, ಸಮಾಜದೊಳಗಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಆಗಲಿ. ನಿಜವಾದ ಅರ್ಥದಲ್ಲಿ ಈ Vidyotsava ಸಾರ್ಥಕವಾಗಲಿ. ವಿದ್ಯಾರ್ಥಿಗಳಿಗೂ ಹಾಗೂ Vijayavani ಯ ಎಲ್ಲ ಪತ್ರಕರ್ತರು, ಈ ವ್ಯವಸ್ಥಾಪಕ ಮಂಡಳಿಯವರು ಎಲ್ಲರಿಗೂ ಕೂಡ ರಾಮದೇವರ ವಿಶೇಷ ಅನುಗ್ರಹ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇವೆ. ಈ ವಿದ್ಯೆಯನ್ನು ಪಡೆದುಕೊಂಡವರು ಪರೋಪಕಾರದ ಒಂದು ಉದ್ದೇಶವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದರ ಜೊತೆಗೆ ದೇವರ ಬಗ್ಗೆ, ಶಿಕ್ಷಕರು, ಗುರುಗಳ ಬಗ್ಗೆ ಹಾಗೂ ತಂದೆ ತಾಯಿಗಳ ಬಗ್ಗೆ ವಿಶೇಷವಾದ ಆದರ ಗೌರವಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು, ನೀವೆಷ್ಟೇ ವಿದ್ಯಾವಂತರಾದರೂ ಆ ವಿದ್ಯಾವಂತಿಕೆ ನಿಮ್ಮಲ್ಲಿ ಬರುವುದಕ್ಕೆ ನಿಮ್ಮ ಗುರುಗಳು ಹಾಗೂ ನಿಮ್ಮ ತಂದೆ ತಾಯಿಗಳು ಮುಖ್ಯ ಕಾರಣರು. ಯಾವತ್ತಿಗೂ ಅವರನ್ನು ಮರೆಯದೆ, ಅವರ ಮನಸ್ಸನ್ನು ನೋಯಿಸದೆ, ಅವರ ಸೇವೆಯನ್ನು ಜೀವನದ ಒಂದು ಗುರಿ ಅಂತ ಇಟ್ಟುಕೊಂಡು ನೀವು ನಿಮ್ಮ ಕಾರ್ಯವನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿ ನಿಜವಾದ ಯಶಸ್ಸನ್ನು, ಶ್ರೇಯಸ್ಸನ್ನು ನೀವೆಲ್ಲ ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇದೆ. ಎಲ್ಲರಿಗೂ ಮಂಗಲವಾಗಲಿ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net, QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.